Kollegal ದ ವಿಶ್ವಚೇತನ ಸಮೂಹ ವಿದ್ಯಾಸಂಸ್ಥೆಯ ಅಂಗಸಂಸ್ಥೆಯಾದ ಸ್ವಾಮಿ ವಿವೇಕಾನಂದ ITI ಕಾಲೇಜಿನಲ್ಲಿ ಈ ಸಾಲಿನ ಪ್ರವೇಶಾತಿ ಪ್ರಾರಂಭ. ಚಾಮರಾಜನಗರ ಜಿಲ್ಲೆಯಲ್ಲೇ ಸರ್ಕಾರಿ ನಿಯಮದ ಲೆವೆಲ್ 5 ಅನುಸಾರ 100%ರಷ್ಟು ಕಟ್ಟಡ, ಯಂತ್ರೋಪಕರಣಗಳು ಹಾಗೂ ಸಿಬ್ಬಂದಿ ವರ್ಗ ಹೊಂದಿರುವ ಏಕೈಕ ಖಾಸಗಿ ಸಂಸ್ಥೆ. ಅಲ್ಲದೆ ಜಿಲ್ಲೆಯಲ್ಲೇ ಏಕೈಕ ಸಿಬಿಟಿ ಪರೀಕ್ಷಾ ಕೇಂದ್ರ ಹೊಂದಿದೆ. ಇಲ್ಲಿ ಫಿಟ್ಟರ್, ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್, ಎಲೆಕ್ಟ್ರಿಷಿಯನ್ ಕೋರ್ಸ್ಗಳಿಗೆ ಪ್ರವೇಶ ಪ್ರಾರಂಭವಾಗಿದೆ. ಸುಸಜ್ಜಿತ ಕಟ್ಟಡದೊಂದಿಗೆ ಉತ್ತಮ ಪ್ರಯೋಗಶಾಲೆ, ವಿನೂತನ ತಂತ್ರಜ್ಞಾನದೊಂದಿಗೆ ನುರಿತ ಹಾಗೂ ಅನುಭವಿ ಉಪನ್ಯಾಸಕರಿಂದ ಬೋಧನೆ. ಇಲ್ಲಿ on job training, campus training ಕೂಡ ನಡೆಸಲಾಗುತ್ತದೆ. ಸತತವಾಗಿ 100%ರಷ್ಟು ಫಲಿತಾಂಶ ಹಾಗೂ 100ರಷ್ಟು ಪ್ಲೇಸ್ಮೆಂಟ್. ಮಾದರಿ ವೃತ್ತಿ ಶಿಕ್ಷಣಕ್ಕಾಗಿ ತಕ್ಷಣ ಪ್ರವೇಶ ಪಡೆಯಿರಿ. ಸ್ವಾಮಿ ವಿವೇಕಾನಂದ ITI ಸಂಸ್ಥೆ, Kollegal.